ನಮಸ್ಕಾರ ಸ್ನೇಹಿತರೆ, ನೀವು ಸಿಂಹರಾಶಿಯವರ ನಿಜವಾದ ಮುಖ ಈ ಸತ್ಯ ಗೊತ್ತಾದರೆ ನೀವು ಶಾಕ್ ಆಗ್ತೀರಾ. ಇವತ್ತಿನ ಈ ವಿಡಿಯೋ ಕೊನೆವರೆಗೂ ನೋಡಿದರೆ ನೀವು ಸಿಂಹರಾಶಿಯವರಾದರೆ ನೀವೇ ಈ ಸತ್ಯ ಒಪ್ಪಿಕೊಳ್ಳಲ್ಲ. ನಿಮ್ಮ ಜೀವನವೇ ಬೇರೆ ರೀತಿ ನೋಡುತ್ತೀರಾ. ನಿಮ್ಮ ಜೀವನ ಬೇರೆ ಕಣ್ಣಿನಿಂದ ನೋಡೋದಂತೂ ಖಂಡಿತ ಸ್ನೇಹಿತರೆ. ನೀವು ಸಿಂಹರಾಶಿ ಹುಡುಗ ಅಥವಾ ಹುಡುಗಿಯಾಗಿದ್ರೆ ಅಥವಾ ನಿಮ್ಮ ಜೀವನದಲ್ಲಿ ಒಬ್ಬ ಸಿಂಹರಾಶಿಯ ವ್ಯಕ್ತಿ ಇದ್ರೆ ಅದು ಯಾರೇ ಆಗಿರ್ಬೋದು, ನಿಮ್ಮ ಸಂಗಾತಿ, ನಿಮ್ಮ ಫ್ಯಾಮಿಲಿ ಮೆಂಬರ್, ಅವರ ಮತ್ತೊಂದು ಮುಖ, ಅವರ ಬಗ್ಗೆ ನೀವು ನಂಬಿಕೆ ಸಂಪೂರ್ಣ ಬದಲಾಗುತ್ತೆ. ಸ್ನೇಹಿತರೆ, ಸಿಂಹರಾಶಿಯವರಂದ್ರೆ ನಿಮಗೆ ಗೊತ್ತಿರೋದು ಎಷ್ಟು? ಸಿಂಹರಾಶಿ ವ್ಯಕ್ತಿಗಳಿಗೆ ಗರ್ವ, ಅಹಂಕಾರ, ಓವರ್ ಡಾಮಿನೇಟ್ ಮತ್ತು ಓವರ್ ಕಾನ್ಫಿಡೆನ್ಸ್, ನಾನೇ ರಾಜ ಅನ್ನೋ ಆಟಿಟ್ಯೂಡ್ ಇವರಲ್ಲಿ ಕಾಣಬಹುದು ಅಂತ ನಿಮಗೆ ಗೊತ್ತಿರೋದು ಒಂದು ಸತ್ಯ. ಈ ಎಲ್ಲ ಹೊರಗಿನಿಂದ ಕಾಣೋ ಮುಖ ಮಾತ್ರ ಸ್ನೇಹಿತರೆ. ಇವತ್ತು ನಾನು ಹೇಳೋದು ಯಾರು ಹೇಳದ ಸಿಂಹರಾಶಿಯ ಒಳಗಿನ ಸತ್ಯ. ಅವರು ಯಾಕೆ ಒಬ್ಬರನ್ನ ಒಮ್ಮೆ ಪ್ರೀತಿಸಿದ್ರೆ ಜೀವ ಕೊಡೋ ಮಟ್ಟಿಗೆ ಹೋಗ್ತಾರೆ, ಯಾಕೆ ಹೆಚ್ಚು ನೋವು ಅನುಭವಿಸೋದು ಇವರೇ, ಯಾಕೆ ಇವರ ಜೀವನದಲ್ಲಿ ತುಂಬಾ ಕಷ್ಟ, ಕೊನೆವರೆಗೂ ನೋಡಿ ಸ್ನೇಹಿತರೆ. ಇದು ರೀಲ್ ಅಲ್ಲ, ರಿಯಲ್ ಶಾಕ್. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ಸಿಂಹರಾಶಿಯ ಹೊರಗಿನ ಮುಖ. ಸಿಂಹರಾಶಿಯವರನ್ನ ನೋಡಿದ್ರೆ ಜನಕ್ಕೆ ಅನ್ನಿಸೋದು ಇವರು ತುಂಬಾ ಸೆಲ್ಫ್ ಕಾನ್ಫಿಡೆಂಟ್ ವ್ಯಕ್ತಿಗಳು, ಇವರಿಗೆ ಯಾರೂ ಲೆಕ್ಕಕ್ಕೆ ಇಲ್ಲ, ಇವರು ಅಂದುಕೊಂಡ ಕೆಲಸ ಮುಗಿಸುತ್ತಾರೆ, ಎಲ್ಲರಿಗೂ don't care, ಮಾಡೋ ಕೆಲಸದಲ್ಲಿ ಫುಲ್ ಕಾನ್ಫಿಡೆಂಟ್ ಆಗಿರ್ತಾರೆ. ಆದರೆ ಸ್ನೇಹಿತರೆ, ಸಿಂಹರಾಶಿಯವರ ಕಾನ್ಫಿಡೆನ್ಸ್ ನಕಲಿಯಲ್ಲ, ಇದು ಇವರ ಬದುಕಿನಲ್ಲಿ ಅನುಭವಿಸಿದ ಹೋರಾಟದಿಂದ ಬಂದದ್ದು. ಆದರೆ ಎಷ್ಟು ಕಷ್ಟ ಬಂದರೂ ಎದುರಿಸೋ ಸಾಮರ್ಥ್ಯ ನಮಗಿದೆ. ಸಿಂಹರಾಶಿಯವರಲ್ಲಿ ಎಪ್ಪತ್ತು ಪರ್ಸೆಂಟ್ ವ್ಯಕ್ತಿಗಳು ತುಂಬಾ ಕಷ್ಟಪಟ್ಟು ಮೇಲೆ ಬಂದ ವ್ಯಕ್ತಿಗಳು. ಇನ್ನು ಕಷ್ಟದಿಂದ ಪಾರಾಗದ ವ್ಯಕ್ತಿಗಳು ಇನ್ನೂ ಇದ್ದಾರೆ. ಜೀವನದಲ್ಲಿ ಕಷ್ಟದಿಂದ ಬೆಳೆದ ವ್ಯಕ್ತಿಗಳಿಗೆ ಯಾವ ಕಷ್ಟ ತಾನೇ ಲೆಕ್ಕಕ್ಕೆ ಇರುತ್ತೆ. ಯಾವುದೇ ಕೆಲಸದಲ್ಲೂ ಸೆಲ್ಫ್ ಕಾನ್ಫಿಡೆಂಟ್, ಗೆದ್ದರೆ ಸಂತೋಷ, ಸೋತರೆ ಅನುಭವ ಅಷ್ಟೇ. ಇನ್ನು ಸಿಂಹರಾಶಿಯವರು ಚಿಕ್ಕ ವಯಸ್ಸಿನಲ್ಲೇ ಜವಾಬ್ದಾರಿ, ಸಂಪೂರ್ಣ ಮನೆಯ ನಿಯಂತ್ರಣ ಮಾಡಬೇಕು, ಕುಟುಂಬದ ಜವಾಬ್ದಾರಿ ಇವರ ಕೈಯಲ್ಲಿ, ಯಾರ ಸಹಾಯವಿಲ್ಲದೆ ನಿಲ್ಲಬೇಕು, ನೀನೇ ನನ್ನನ್ನ ಕಾಪಾಡಿಕೊಳ್ಳಬೇಕು ಅನ್ನೋ ಪರಿಸ್ಥಿತಿ. ಯಾರು ಕೂಡ ಸಹಾಯ ಮಾಡಲ್ಲ, ಅದಕ್ಕೆ ಅವರು ಜೋರಾಗಿ ನಗ್ತಾರೆ, ಸ್ಟ್ರಾಂಗ್ ಆಗಿ ಕಾಣ್ತಾರೆ, ಯಾರ ಮುಂದೆ ಅಳಲ್ಲ, ಎಷ್ಟೇ ಕಷ್ಟ ಬಂದರೂ ಇಷ್ಟೇನಾ ಅನ್ನೋ ಫೀಲ್. ಆದರೆ ಒಂಟಿಯಾಗಿ ಇದ್ದಾಗ ಮಾತ್ರ ಇವರ ಕಣ್ಣೀರು ಬೀಳುತ್ತೆ, ಒಬ್ಬರೇ ಇದ್ದಾಗ ಮಾತ್ರ ಅಳುತ್ತಾರೆ, ಎಲ್ಲರ ಮುಂದೆ ತಮ್ಮ ನೋವನ್ನ ತೋರಿಸಲ್ಲ. ಇನ್ನು ಒಳಗಿನ ಸಿಂಹ, ಯಾರಿಗೂ ಕಾಣದ ಸತ್ಯ. ಸಿಂಹ ರಾಶಿಯವರಿಗೆ ಅತಿ ದೊಡ್ಡ ಶಾಪ ಏನು ಗೊತ್ತಾ? ಅವರು ತುಂಬಾ ಲಾಯಲ್, ತುಂಬಾ ಪ್ಯೂರ್ ಹಾರ್ಟ್, ತುಂಬಾ ಎಮೋಷನಲ್. ಆದರೆ ಅವರು ಅದನ್ನ ಯಾರಿಗೂ ತೋರಿಸೋದಿಲ್ಲ, ಅವರಲ್ಲಿಯೇ ಮುಚ್ಚಿಡುತ್ತಾರೆ. ಒಬ್ಬ ವ್ಯಕ್ತಿಯನ್ನ ಮನಸಾರೆ ನಂಬಿದ್ರೆ ಅವರನ್ನೇ ಪ್ರಪಂಚದ ರೀತಿ ಕಾಣೋದು. ಇದರಲ್ಲಿ ಹುಡುಗರು ಎತ್ತಿದ ಕೈ ಸ್ನೇಹಿತರೆ. ಸ್ನೇಹದಲ್ಲಿ, ಪ್ರೀತಿಯಲ್ಲಿ ಹಾಗೂ ಸಂಬಂಧದಲ್ಲಿ ಇವರು ವೈರಿಗಳ ಜೊತೆಯೂ ಇವರ ಸಂಬಂಧ ಹಾಳು ಮಾಡಿಕೊಳ್ಳದ ಗುಣ ಎಲ್ಲರನ್ನ ಪ್ರೀತಿಸೋ ಗುಣ ನೋಡಿ. ಆದರೆ ಸಮಸ್ಯೆ ಏನು ಅಂದರೆ, ಇವರ ದೊಡ್ಡ ಸಮಸ್ಯೆ ಇದು, ಅವರು ಹೆಚ್ಚು ಕೊಟ್ಟು ಕಡಿಮೆ ಪಡೆಯುತ್ತಾರೆ. ಜೀವನದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಬದುಕಬೇಕು, ಆದರೆ ಹೆಚ್ಚು ಒಳ್ಳೆ ವ್ಯಕ್ತಿಗಳಾಗಿ ಬದುಕೋದು ನಿಮಗೆ ಅಪಾಯ. ನಿಮ್ಮ ಸಮಾಧಿಯ ಮೇಲೆ ಮನೆ ಕಟ್ಟುವ ನಿಮಗಿಂತ ಇನ್ನೂ ತುಂಬ ಒಳ್ಳೆ ವ್ಯಕ್ತಿಗಳು ಇದ್ದಾರೆ. ಅವರು ನಿಮ್ಮನ್ನ ಸದ್ದಿಲ್ಲದ ರೀತಿ ಮಾಡ್ತಾರೆ. ಈ ಒಳ್ಳೆತನವನ್ನ ಮೊದಲು ನಿಮ್ಮ ಜೀವನದಿಂದ ದೂರ ಮಾಡಿ. ಇನ್ನು ಎಂತಹ ಪರಿಸ್ಥಿತಿ ಬಂದರೂ ಅವರು ಜಗಳ ಮಾಡೋದಿಲ್ಲ. ಇನ್ನು ಕೆಲವರು ಭೂಮಿಯೇ ಅವರ ಮೇಲೆ ಬಿದ್ದರೂ ತಲೆ ಕೆಡಿಸಿಕೊಳ್ಳಲ್ಲ, ಒಂದು ಮಾತು ಕೂಡ ಇಲ್ಲ. ಆಗೋದೆಲ್ಲ ಒಳ್ಳೆಯದಕ್ಕೆ ಎಂದು ನಂಬಿದ ವ್ಯಕ್ತಿಗಳು ಸಿಂಪಲ್ ಆಗಿ ಮೌನವಾಗಿ ಬಿಡ್ತಾರೆ. ಸ್ನೇಹಿತರೆ, ಇವರ ಮೌನವೇ ಕೆಲವು ಬಾರಿ ಇವರಿಗೆ ಅಪಾಯ ತರುತ್ತೆ. ಅದೇ ಮೌನ ಅವರ ಒಳಗಡೆಯೂ ಸುಡುತ್ತಾ ಇರುತ್ತೆ. ಯಾಕೆ ಸಿಂಹರಾಶಿಯವರು ಬೇಗ ದೂರವಾಗೋದು? ಸಿಂಹರಾಶಿಯ ವ್ಯಕ್ತಿಗಳು ಯಾರನ್ನಾದರೂ ದೂರ ಮಾಡಿದರೆ ಅದು ಸ್ನೇಹಿತರು ಅಥವಾ ಸಂಗಾತಿ ಯಾರೇ ಆದರೂ ಎಲ್ಲರಿಗೂ ಬೇಗ ದೂರವಾಗುತ್ತಾರೆ. ಯಾಕೆ? ಒಂದು ಬಾರಿ ದೂರ ಆದರೆ ಮತ್ತೆ ನಮ್ಮ ಬಳಿ ಬರೋದಕ್ಕೆ ಇಷ್ಟಪಡೋದಿಲ್ಲ. ಇದು ಕ್ಷಣಿಕ ನಿರ್ಧಾರವೇ ಅಲ್ಲ. ಅವರು ಎಲ್ಲರೊಂದಿಗೆ ಇರೋದಕ್ಕೆ ಇಷ್ಟಪಡುತ್ತಾರೆ. ಅದೇ ರೀತಿ ಒಂದೊಮ್ಮೆ ದೂರ ಆದರೆ ಮತ್ತೆ ಹಿಂತಿರುಗಿ ಬರೋದಕ್ಕೆ ಇಷ್ಟಪಡಲ್ಲ. ಇದೇ ನೋಡಿ ಇವರ ದೊಡ್ಡ ಗುಣ. ಒಬ್ಬರ ಸ್ನೇಹ ಪ್ರೀತಿ ಕಳೆದುಕೊಳ್ಳುವ ಮುಂಚೆ ನೂರು ಬಾರಿ ಸಹಿಸಿಕೊಳ್ಳುತ್ತಾರೆ. ಅದು ಯಾವುದೇ ತಪ್ಪು ಆಗ್ಬೋದು. ಇವರಲ್ಲಿ ಕ್ಷಮಿಸೋ ಗುಣವನ್ನ ನೋಡ್ಬೋದು. ಇವರದ್ದು ಕ್ಷಮಿಸೋ ಗುಣ. ನೂರು ಬಾರಿ ಎಕ್ಸ್ಪ್ಲೇನ್ ಮಾಡ್ತಾರೆ ಹಾಗೂ ನೂರು ಬಾರಿ ಅವಕಾಶ ಕೊಟ್ಟಿರುತ್ತಾರೆ. ಆದರೆ ಒಂದು ದಿನ ಒಂದೇ ಕ್ಷಣದಲ್ಲಿ ಮತ್ತೆ ಮಾಡಿದ ತಪ್ಪನ್ನೇ ಮಾಡೋದು, ಅವರಿಗೆ ಅವಮಾನ ಮಾಡೋದು, ಅಲ್ಲಿಗೆ ನಿಮ್ಮ ಕತೆ ಮುಗಿದಂತೆ, ನಿಮ್ಮ ಚಾಪ್ಟರ್ ಕ್ಲೋಸ್. ಇನ್ನು ಮುಂದೆ ನಿಮ್ಮ ಬಳಿ ಬರೋ ಯೋಚನೆ ಕೂಡ ಮಾಡಲ್ಲ. ಸಿಂಹ ಮೌನವಾಗಿ ಬಿಡುತ್ತೆ. ಅಂದ್ರೆ ಸಿಂಹ ರಾಶಿಯ ಹುಡುಗ ಅಥವಾ ಹುಡುಗಿಯರು ಮೌನವಾಗಿ ಬಿಡುತ್ತಾರೆ. ಇನ್ನು ಕರೆ ಇಲ್ಲ, ಮೆಸೇಜ್ ಇಲ್ಲ, ಯಾವುದೇ ಎಕ್ಸ್ಪ್ಲನೇಷನ್ ಕೂಡ ಇಲ್ಲ. ಅವರ ಜೀವನದಲ್ಲಿ ಆ ವ್ಯಕ್ತಿ ಸತ್ತ ಹಾಗೆ. ಇದು ಕ್ರೂರತೆ ಅಲ್ಲ ಸ್ನೇಹಿತರೆ, ಇದು ಅವರ ಸೆಲ್ಫ್ ರೆಸ್ಪೆಕ್ಟ್. ಮತ್ತೆ ಅವರ ಜೊತೆ ನಮಗೆ ರೆಸ್ಪೆಕ್ಟ್ ಸಿಗೋದಿಲ್ಲ ಅಂದ ಮೇಲೆ ನಾವು ಅಲ್ಲಿಗೆ ಹೋಗೋದು ತಪ್ಪು, ಅಲ್ಲಿ ನಮಗೆ ಜಾಗ ಇಲ್ಲ. ಸಿಂಹರಾಶಿಯವರ ಇನ್ನು ಲೈಫ್ ಟರ್ನಿಂಗ್ ಪಾಯಿಂಟ್. ಇನ್ನು ಇವರ ಜೀವನ ಬದಲಾಗುವುದು ಯಾವಾಗ? ಸಿಂಹರಾಶಿಯವರಾದರೆ ಈ ಮಾತುಗಳನ್ನು ಲಘುವಾಗಿ ತೆಗೆದುಕೊಳ್ಳಬೇಡಿ. ಇಪ್ಪತ್ತರಿಂದ ಮೂವತ್ತು ವಯಸ್ಸಿನ ಸಿಂಹರಾಶಿಯವರು ಇಷ್ಟು ದಿನ ಕನ್ಫ್ಯೂಸ್ನಲ್ಲಿ ಇದ್ದೀರಿ. ಕೆರಿಯರ್, ಮನಿ ಮತ್ತು ರಿಲೇಶನ್ಶಿಪ್ ಎಲ್ಲದರಲ್ಲೂ ಗೊಂದಲ ಇರುತ್ತೆ. ಆದರೆ ಈಗ ನೀವು ಒಂದೇ ಒಂದು ನಿರ್ಧಾರ ತೆಗೆದುಕೊಳ್ತೀರಾ, ಅದೇ ನಿಮ್ಮ ಲೈಫ್ ಡೈರೆಕ್ಷನ್ ಬದಲಾಯಿಸುತ್ತೆ. ಇಪ್ಪತ್ತರಿಂದ ಮೂವತ್ತಾರು ವಯಸ್ಸಿನ ಸಿಂಹರಾಶಿಯವರು, ಇದು ನಿಮ್ಮ ರಿಯಲ್ ಕಮ್ಬ್ಯಾಕ್ ಫೇಸ್. ಈ ವಯಸ್ಸಿನಲ್ಲಿ ನೀವು ಯಾರನ್ನ ಪ್ರೂವ್ ಮಾಡೋಕೆ ಅಲ್ಲ, ನಿಮ್ಮನ್ನ ಕಟ್ಟಿಕೊಳ್ಳೋಕೆ ಶುರು ಮಾಡಿ. ಹಣ, ಪೊಸಿಷನ್, ರೆಸ್ಪೆಕ್ಟ್ ಮೂರು ನಿಧಾನವಾಗಿ ಬರುತ್ತೆ. ನಲವತ್ತೈದಕ್ಕೆ ಮೆಟ್ಟಿಲೇರಿದ ಸಿಂಹರಾಶಿಯವರು, ಇದು ನಿಮ್ಮ ಪೀಸ್, ಪವರ್.
ಒಬ್ಬೊಬ್ಬರಾಗಿ ಜನ ದೂರ ಆಗ್ತಾರೆ, ಆದರೆ ನಿಮ್ಮ ಜೀವನ ಸ್ಟೇಬಲ್ ಆಗುತ್ತೆ. ನಿಮ್ಮ ಮಾತಿಗೆ ತೂಕ ಬರುತ್ತೆ. ನಿಮ್ಮ ಅನುಭವವೇ ನಿಮ್ಮ ಶಕ್ತಿ. ಸ್ನೇಹಿತರೆ, ನೀವು ಅವಕಾಶಕ್ಕಾಗಿ ಕಾಯಬೇಡಿ, ನೀವೇ ಅವಕಾಶವನ್ನ ಹುಟ್ಟುಹಾಕಿ. ಕಷ್ಟಪಟ್ಟರೆ ಎಲ್ಲವೂ ಸಿಗುತ್ತೆ. ಇನ್ನು ಸಿಂಹರಾಶಿ ಮತ್ತು ಲೀಡರ್ಶಿಪ್ ಇದೆ ನೋಡಿ, ಇಂಟ್ರೆಸ್ಟಿಂಗ್. ಸಿಂಹರಾಶಿಯವರು ಬಾಸ್ ಆಗಬೇಕು ಅಂತ ಹುಟ್ಟಿದವರು ಅಲ್ಲ. ಜನಗಳು ಅವರ ಹಿಂದೆ ಬರೋ ಹಾಗೆ ಮಾಡೋ ಶಕ್ತಿ ಅವರಿಗೆ ಇರುತ್ತೆ. ಅವರು ಮಾತಿನಿಂದ ಅಲ್ಲ, ಕ್ರಿಯೆಯಿಂದ ನಿಲುವಿನ ಲೀಡರ್ ಮಾಡ್ತಾರೆ. ಅಂದ್ರೆ ಸಿಂಹರಾಶಿಯವರು ಜೀವನ ಏನು ಗೊತ್ತಾ? ಅವರು ಶಾಂತವಾಗಿದ್ದಾಗ ಅವರನ್ನ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಅವರು ಮಾತನಾಡಿದಾಗ ಎಲ್ಲವೂ ಬದಲಾಗುತ್ತೆ. ಅದಕ್ಕೆ ಸಿಂಹರಾಶಿಯವರ ಯಶಸ್ಸು ಪಡೆದ್ರೆ ನಿಧಾನವಾಗಿ, ಸ್ಲೋ ಆಗಿ, ಆದರೆ ಸಾಲಿಡ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮನ್ನ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ. ನಿಮ್ಮ ಕೈಯಲ್ಲಿ ಆಗುತ್ತೆ. ಆದರೆ ಹೆಚ್ಚಿನ ಮೌನ ನಿಮಗೆ ಒಳ್ಳೆಯದಲ್ಲ. ಹೆಚ್ಚಿನ ಮೌನ ನಿಮ್ಮ ಜೀವನಕ್ಕೆ ಅಪಾಯ ತರುತ್ತೆ. ಸಿಂಹರಾಶಿಯ ದೊಡ್ಡ ದುರ್ಬಲತೆ ಇದು ಸಿಂಹರಾಶಿಯವರಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ದುರ್ಬಲತೆ ಇದ್ದೇ ಇರುತ್ತೆ. ಸ್ನೇಹಿತರೆ, ಸಿಂಹರಾಶಿಯವರ ಬಿಗ್ಗೆಸ್ಟ್ ವೀಕ್ನೆಸ್ ಏನು ಗೊತ್ತಾ? ಅವರು ಪ್ರೀತಿಯಲ್ಲಿ ಬ್ಲೈಂಡ್, ಎಲ್ಲರನ್ನ ಕಣ್ಣು ಮುಚ್ಚಿ ನಂಬೋದು. ನಂಬಿಕೆಯಲ್ಲಿ ಎಕ್ಸ್ಟ್ರೀಮ್. ಇವರು ಇವನು ಇವಳು ನನಗೆ ಮೋಸ ಮಾಡಲ್ಲ ಅನ್ನೋ ಭ್ರಮೆ. ಅದೇ ಭ್ರಮೆ ಅವರನ್ನ ಹೆಚ್ಚು ನೋಯಿಸುತ್ತೆ. ಇವರು ಬೇಗ ಮೋಸ ಹೋಗೋದು.
ಆದರೆ ಒಮ್ಮೆ ಪಾಠ ಕಲಿತ ಮೇಲೆ ಸಿಂಹ ಮತ್ತೆ ಅದೇ ತಪ್ಪು ಮಾಡೋದಿಲ್ಲ. ಹಾಗೆ ಮತ್ತೆ ಹಳೆ ವ್ಯಕ್ತಿಗಳಾಗಿ ಸಿಗೋದಿಲ್ಲ. ಇನ್ನು ಕೊನೆಯ ಸತ್ಯ, ಸಿಂಹ ರಾಶಿಯವರ ಬಗ್ಗೆ ಕೊನೆಯ ಸತ್ಯ ಹೇಳ್ತೀವಿ. ಅವರು ಯಾರನ್ನೂ ಹಾಳು ಮಾಡಲ್ಲ, ಆದರೆ ಅವರನ್ನ ಹಾಳು ಮಾಡಿದವರನ್ನ ಮತ್ತೆ ತಮ್ಮ ಜೀವನಕ್ಕೆ ಬಿಡೋದಿಲ್ಲ. ನಿಮ್ಮ ಜೀವನದಲ್ಲಿ ಸಿಂಹ ರಾಶಿ ವ್ಯಕ್ತಿಗಳು ಇದ್ದರೆ ಜೋಪಾನ ಸ್ನೇಹಿತರೆ. ಅವರು ರಾಜರು. ರಾಜರು ಅಂದ್ರೆ ಅಹಂಕಾರ ಅಲ್ಲ, ಮೌಲ್ಯ. ನೀವು ಸಿಂಹರಾಶಿಯವರ ಜೀವನದಲ್ಲಿ ಇದ್ದೀರಾ ಅಂದ್ರೆ ಅವರ ನಂಬಿಕೆಯನ್ನ ಮುರಿಯಬೇಡಿ. ಒಮ್ಮೆ ಮುರಿದ್ರೆ ಮತ್ತೆ ಆ ಸಿಂಹ ನಿಮ್ಮ ತಿರುಗಿ ಕೂಡ ನೋಡೋದಿಲ್ಲ. ಹಾಗೆ ಸಿಂಹರಾಶಿಯವರು ನಿಮ್ಮ ಕೈಯಲ್ಲಿ ಆಗಲ್ಲ, ನಾವು ತುಂಬಾ ಸ್ಲೋ ಅನ್ನೋ ಫೀಲಿಂಗ್ ಬೇಡ. ನಿಮ್ಮ ಬಗ್ಗೆ ನಿಮಗೆ ಯಾವುದೇ ಅಂಜಿಕೆ ಬೇಡ. ನೀವು ಎಲ್ಲರಿಗಿಂತ ಶಕ್ತಿಶಾಲಿ ವ್ಯಕ್ತಿಗಳು. ಎಲ್ಲ ರಾಶಿಗಳಿಗಿಂತ ತುಂಬಾ ಡಿಫರೆಂಟ್, ತುಂಬಾ ಶಕ್ತಿಶಾಲಿ. ಈ ವಿಡಿಯೋ ನಿಮಗೆ ಕಣ್ಣು ತೆರೆಸಿದ್ರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಸ್ನೇಹಿತರೆ.